ನೆಕ್ಸ್ಟ್ ಸಭೆ ಕರೀತಾ ಇದ್ದೀವಿ. ಯಾರು ಕಂಟ್ರೋಲ್ ತಗೊಂಡಿದ್ದಾನೆ ಅವನ ಕಚೇರಿಯಿಂದ ಹೊರ ಹಾಕ್ತಾ ಇದ್ದೀವಿ. ಆ ಕಮಿಷನರ್ನ ಬದಲಾಯಿಸ್ತಾ ಇದ್ದೀವಿ. ಕೆ ಡಿ ಕಮಿಷನರ್ ಬದಲಾಯಿಸಿ ಉತ್ತಮವಾದ ಕಮಿಷನರ್ ಹಾಕಿ ನೆಕ್ಸ್ಟ್ ಸಭೆ ಕರೀತಾ ಇದ್ದೀವಿ. ಯಾರು ಕಂಟ್ರೋಲ್ ತಗೊಂಡಿದ್ದಾನೆ ಅವನ ಕಚೇರಿಯಿಂದ ಹೊರ ಹಾಕ್ತಾ ಇದ್ದೀವಿ. ಆ ಕಮಿಷನರ್ನ ಬದಲಾಯಿಸ್ತಾ ಇದ್ದೀವಿ. ಕೆ ಡಿ ಕಮಿಷನರ್ ಬದಲಾಯಿಸಿ ಉತ್ತಮವಾದ ಕಮಿಷನರ್ ಹಾಕಿ.
ಅಣ್ಣ ಅಣ್ಣ ಕಟ್ ಮಾಡಬೇಡ್ರಿ, ಇರಿ ಇರಿ. ಏ ಅರಿ ಕಟ್ ಮಾಡಬೇಡ. ಅಣ್ಣ ಅಣ್ಣ ಇರಿ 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 ಇರಿ. ಮಾಡು.
ನೀರು పెద్దదనా?
ಚೈ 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 ಸೈ ಸೈ ಸೈ. ಎಂ ಡಿ ಚೇಂಬರ್ ಐತೆ ఎంత అయింది? తీసేయండి సార్, కూల్ చేయండి సార్.
ಓಂ ಪೂರ್ವೋಚ್ಚರಿತ ಏವಂ ಗುಣ ವಿಶೇಷ ವಿಶಿಷ್ಟಾಯಮಸ್ಯಾಂ ಶುಭತಿಥೌ ದೇವತಾ ಪೀಠದ ಯಜಮಾನಸ್ಯ ಕುಲದೇವತಾ ರೂಪೇಣ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಯಜಮಾನಸ್ಯ ಗೋತ್ರೋದ್ಭವಸ್ಯ ಗಣಿಗಲ ಗೋತ್ರೋದ್ಭವಸ್ಯ ಯಜಮಾನಸ್ಯ ನಾಮಧೇಯಸ್ಯ ನಾರಾಯಣ ಸ್ವಾಮಿ ನಾಮಧೇಯಸ್ಯ ಧರ್ಮಪತ್ನಿ ಶಶಿಕಲಾ ನಾಮ್ನೇಹಿ ಅಸ್ಯ ಪುತ್ರಸ್ಯ ನಿಶಾಂತ್ ನಾಮಧೇಯಸ್ಯ ಪುತ್ರಿಕಾನಾಂ ರಶ್ಮಿ ನಾಮ್ನೇಹಿ ಸಹ ಕುಟುಂಬಾನಾಂ ಸಬಾಂಧವಾನಾಂ ಸಭಾತ್ರಿಕಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಅಭಯ ಆಯು ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ.
ಸ್ವಲ್ಪ ಕೈ ಒಳಗಡೆ ಹಾಕಿ.
ತಿಮ್ಮರಾಯ ಸ್ವಾಮಿ ದೇವತಾಭ್ಯೋ ನಮಃ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾವಾಹ ಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯಾ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ವೇದ ಮಂತ್ರ ಪುಷ್ಪಂ ಸಮರ್ಪಯಾಮಿ. ಲಕ್ಷ್ಮೀ ವೆಂಕಟೇಶ ಪರಬ್ರಹ್ಮಣೇ ನಮಃ. ಏಕಾಂತ ದೀಪಂ ದರ್ಶಯಾಮಿ. ರಕ್ಷ ರಕ್ಷಾಂ ಧಾರಯಾಮಿ ಇತಿ ನಮಸ್ಕರೋಮಿ. ಜೈಂದಿರಾರಮಣ ಗೋವಿಂದ ಆಪದ್ಬಾಂಧವ ಗೋವಿಂದ.
ಸ್ವಲ್ಪ ಜಾಗ ಬಿಡಿ ಹಂಗೆ ನಮ್ಗೆ.
ನಾರಾಯಣಸ್ವಾಮಿ, ಸ್ವಲ್ಪ ಹೋಗು.
ಸರ್ ಆಯ್ತು ಆಯ್ತು, ಒಂದು ಎರಡು ನಿಮಿಷ ಅಲ್ಲಿ ಏನು ಮಾಡ್ತಾರೆ? ಅಣ್ಣ, ಹಿಂಗ್ ಬಂದ್ಬಿಡು ಬಾ, ಈ ಕಡೆ ಬಾ.
ಅಣ್ಣ ಅಣ್ಣ,
ಅಣ್ಣ, ಇಟ್ಲಣ್ಣ.
వాళ్ళు ఏమని చేసుకుంటే పర్వాలేదు, వాళ్ళు ఏమని చేసుకుంటే ఇంకోటి వాళ్ళు చెప్పింది కదా మనం చేయగలం సార్. వాళ్ళది అదే ఏమని చేయాలని చెప్తా ఉంటారు సాహెబ్లు. అಣ್ಣ అಣ್ಣ, కై తెగినా
అట్లే కూడా
ఇక్కడ బార్ ఓపెనింగ్, బార్ ఓపెనింగ్.
ಅಲ್ಲಿ ಇಟ್ಕೊಳ್ಳಿ ಬಿಲ್ಲಾಕ.
ಏ, ದುಡ್ಡು ಕೊಡೋ ತಗೊಳ್ಳೋಣ ಇಲ್ಲಪ್ಪ.
ಏ ಕಾರ್ತಿಕ್, ಏ ಕಾರ್ತಿಕ್, ಕಾರ್ತಿಕ್, ಯಾವ್ದನ ಕಮ್ಮಿ ರೇಟ್ ಕಮ್ಮಿ ರೇಟ್ ಹಾಕೋ.
ಏ, ಇರ್ಲಿ.
ಆ ಕವರಲ್ಲಿ ಹಾಕು, ಹಂಗೆ ಕೊಡ್ಬಾರ್ದು ಬಾಟಲ್.
ಕಾರ್ತಿಕ್, ಕವರೆಲ್ಲ ಕೊಡು. ಏ, ಆ ಕವರಲ್ಲಿ ಹಾಕ್ಬೇಡ, ಬೇರೆ ಕೊಡು.
ಹಾಂ, ಹಾಕು ಬಲಿ.
ಹಾ, ಫೋಟೋ ಹಿಡಿತಾರೆ ಆಮೇಲೆ.
ಯಾವ್ದನ್ನು ಬಾಕ್ಸ್ ಬಾಕ್ಸ್ ಯಾವ್ದನ್ನು ಖಾಲಿ ಬಾಕ್ಸ್ ಇದೆ.
ಫೋಟೋ ಹಿಡಿತಾರೆ, ಬಾಕ್ಸಲ್ಲಿ ಕೊಡು.
ಎಷ್ಟು? ಐದು ಸಾವಿರ ಇನ್ನೂರು ಅನ್ಕೋ.
ಇರು ಇರು, ಬಿಲ್ ಬಿಲ್ ತಗೊಳ್ಳಿ.
ಒಳ್ಳೇದಾಗ್ಲಿ, ಆಲ್ the best.
Sharaf.
Karnataka ಜನತೆಗೆ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಸರ್ವರಿಗೂ ಸಿದ್ಧಿ ವಿನಾಯಕ, ವರಸಿದ್ಧಿ ವಿನಾಯಕ ಸರ್ವರಿಗೂ ಒಳ್ಳೆಯದು ಮಾಡಲಿ, ಒಳ್ಳೆ ಮಳೆ ಬೆಳೆ ಆಗಲಿ, ಜನ ಸುಖ ಶಾಂತಿ ಸಮೃದ್ಧಿ ಇರಲಿ ಅಂತೇಳಿ ಆ ವಿನಾಯಕನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಈ ದಿನ ನನ್ನ ಆತ್ಮೀಯ ಮಿತ್ರರು, ಕೆ ಯು ಡಿ ಎ ಅಧ್ಯಕ್ಷರು, ಜಿ ಆರ್ ಸಂಸ್ಥೆಯ ಮಾಲೀಕರಾಗಿರ್ತಕ್ಕಂಥ ಜಿ ಗೋಪಾಲ್ ರೆಡ್ಡಿ ಅವರು ನೂತನವಾಗಿ ಜಿ ಆರ್ ಬಾರ್ ರೆಸ್ಟೋರೆಂಟ್ ಅನ್ನು ಇವತ್ತು, ಜಿ ಆರ್ ಕಂಫರ್ಟ್ಸ್ ಅಲ್ಲಿ ಇವತ್ತು ಉದ್ಘಾಟನೆಯನ್ನ ಮಾಡಲಿಕ್ಕೆ ನಾವೆಲ್ಲ ಕೂಡ ಇಲ್ಲಿ ಸೇರಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗಿರ್ತಕ್ಕಂಥ ಈ ಮಾಲೀಕರಾಗಿರ್ತಕ್ಕಂಥ ಗೋಪಾಲ್ ರೆಡ್ಡಿ ಅವರೇ, ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿರ್ತಕ್ಕಂಥ ರಂಗನಾಥ್ ಅವರೇ, ಪಿ ಎಲ್ ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷ ಎಚ್ ಕೆ ನಾರಾಯಣ ಸ್ವಾಮಿ ಅವರೇ, ಎ ಪಿ ಎಂ ಸಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ನಾರಾಯಣ್ ಗೌಡ್ರೆ, ಈ ಭಾಗದ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಅವರೇ, ಚಿನ್ನಕೋಟೆ ಅಧ್ಯಕ್ಷರಾಗಿರ್ತಕ್ಕಂಥ ಸುರಂದಮ್ನವರೇ, ನಮ್ಮ ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದರವರೇ, ಮುಖಂಡರಾಗಿರ್ತಕ್ಕಂಥ ಪಾಂಡವಣ್ಣವರೇ, ಕರುಣಾಕರನ್ ಅವರೇ, ವಿಜಯಕುಮಾರ್ ಅವರೇ, ದೇಶಳ್ಳಿ ವೆಂಕಟರಾಮಣ್ಣವರೇ, ಚಿನ್ನಕೋಟೆ ನನ್ನ ಸಹೋದರಾಗಿರ್ತಕ್ಕಂಥ ಅಂಬರೀಷ್ ಅವರೇ, ವಿಜಯಕುಮಾರ್ ಅವರೇ, ಮತ್ತು ವಿಶೇಷವಾಗಿ ಈ ಕನ್ನಡದ ಮಾಲೀಕರು ನನ್ನ ಆತ್ಮೀಯ ಸಹೋದರಾಗಿರ್ತಕ್ಕಂಥ ವಿಶ್ವನಾಥ್ ಅವರೇ, ಮತ್ತು ಎಲ್ಲ ಈ ಒಂದು ಪ್ರಾರಂಭೋತ್ಸವಕ್ಕೆ ಬಂದು ಆಶೀರ್ವಾದವನ್ನು ಮಾಡಲಿಕ್ಕೆ ಬರ್ತಕ್ಕಂಥ ಸಮಸ್ತ ಎಲ್ಲ ಸ್ನೇಹಿತರೇ, ಬಂಧುಗಳೇ, ಮಿತ್ರರೇ, ಇವತ್ತು ಈ ಒಂದು ಜಿ ಆರ್ ಸಂಸ್ಥೆಯ ಉದ್ಯಮ ಇವತ್ತು ಪ್ರಾರಂಭ ಆಗಿದ್ದು, ಬಹುಶಃ ಈ ಭಾಗದ ಎಲ್ಲ ಗ್ರಾಹಕರು ಕೂಡ ಒಳ್ಳೆ ರೀತಿಯಾಗಿ ಅವರು ಸೇವೆಯನ್ನು ಮಾಡಲಿ ಅಂತೇಳಿ ನಾನು ಕೂಡ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿ ಒಂದು ಒಳ್ಳೆ ದಿವಸ ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಗಣಪತಿ ಅವರಿಗೆ ಒಳ್ಳೆಯದನ್ನು ಮಾಡಲಿ, ಅವರಿಗೆ ಅವರ ಕುಟುಂಬಕ್ಕೆ ಶ್ರೀರಕ್ಷೆಯನ್ನು ಮಾಡಲಿ. ಯಾವುದೇ ಕಳಂಕ ಬಂದಿದ್ರು ಕೂಡ ಆ ವಿಘ್ನ ವಿನಾಯಕ ಕಳಂಕ ನಿವಾರಿಸಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡಿ ಅವ್ರಿಗೆ ಶುಭ ಹಾರೈಸ್ತೇನೆ. ಧನ್ಯವಾದಗಳು.
ಸರ್, ಈಗ ಪ್ರಮುಖವಾಗಿ ನೀವು ವಿಧಾನಸಭಾ ವಿಧಾನಸಭಾ ಕಲಾಪದಲ್ಲಿ ಡೈರಿ ವಿಚಾರವಾಗಿ ನೀವು ಪ್ರಸ್ತಾಪ ಮಾಡಿದ್ರಿ, ಅದು ಎಲ್ಲಿಗೆ ಬಂದಿದೆ ಸರ್? ಏನು ಯಾವ ಹಂತದಲ್ಲಿದೆ?
ನೋಡಿ, ಆ ಒಂದು ಕಲಾಪದಲ್ಲಿ ಗೌರವಾಯುತ ರಾಜ್ಯದ ಮಂತ್ರಿ, ಕಂದಾಯ ಮಂತ್ರಿಗಳಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಅಲ್ಲಿ ಅಕ್ರಮ ಆಗಿದೆ, ನಿಯಮ ಬಾಹಿರವಾಗಿ ಜಿಲ್ಲಾಧಿಕಾರಿಗಳು ಮಂಜೂರನ್ನು ಮಾಡಿದ್ದಾರೆ. ಕಂದಾಯ ಇಲಾಖೆಯಿಂದ ಯಾವುದೇ ಪೂರ್ವ ಅನುಮತಿ ಪಡೆಯದೆ ಅದೇ ರೈತರಿಗೆ ಪಾಡ್ರ ಬೆಳೆದಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಜಾಗವನ್ನ ಇವತ್ತು ಸೋಲಾರ್ ಪ್ಲಾಂಟ್ ಬಳಸ್ಕೊಳ್ತಕ್ಕಂಥದ್ದು. ಮತ್ತು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಏನಿವತ್ತು ಆ ಮೊರಾರ್ಜಿ ದೇಸಾಯಿ ಶಾಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಮಕ್ಕಳಿಗೆ ಹಾಸ್ಟೆಲ್ ಮಾಡಲಿಕ್ಕೆ ಇವತ್ತು ಜಾಗವನ್ನ ಮಂಜೂರು ಮಾಡಿದ್ವಿ. ಆ ಜಾಗವನ್ನ ನಮ್ಮ ಕೋಮುಲ್ನ ಎಂ ಡಿ ಆಗಿರ್ತಕ್ಕಂಥ ಗೋಪಾಲ್ ಮೂರ್ತಿ ಅವರ ಸಿಬ್ಬಂದಿಯವರು ಅಕ್ರಮವಾಗಿ ಆಕ್ರಮಿಸಿಕೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನ ಗೌರವಾನ್ವಿತ ಮಂತ್ರಿಗಳು ನೀಡಿದ್ದಾರೆ. ಇದರೊಟ್ಟಿಗೆ ಇವತ್ತು ಅದೇ ಸ್ಥಳದಲ್ಲಿ ಕೂಡ ಸಮಾಜ ಕಲ್ಯಾಣ ಇಲಾಖೆ ಒಂದು ಫಸ್ಟ್ ಅಂಬೇಡ್ಕರ್ ಹಾಸ್ಟೆಲ್, ಅಂಬೇಡ್ಕರ್ ವಸತಿ ನಿಲಯವನ್ನು ಕೂಡ ಇವತ್ತು ನಿನ್ನೆ ಮಂಜೂರು ಮಾಡಿದೆ. ಬಹುಶಃ ಈ ಬಡವರಿಗೆ, ಬಡವರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಜಾಗವನ್ನ ಆ ಬಿಟ್ಕೊಡ್ಬೇಕು. ಸಂಬಂಧಪಟ್ಟಂತ ಸಹಾಯಕ ಕಮಿಷನರ್ ಆಗಿರ್ತಕ್ಕಂಥ ಮೈತ್ರಿಯವರು, ಅಲ್ಲಿನ ಕೋಲಾರ ತಹಶೀಲ್ದಾರ್ ಅವರು ಶೀಘ್ರವಾಗಿ ಕ್ರಮ ಕೈಗೊಂಡು ಅಲ್ಲಿ ಅದನ್ನ ತೆರವುಗೊಳಿಸಿ ಏನು ಮಂತ್ರಿಗಳು ಅಕ್ರಮ ಅಂತೇಳಿ ಹೇಳಿದ್ದಾರೆ, ಆ ಅಕ್ರಮವನ್ನು ಅವರು ಸರಿಪಡಿಸಲಿಕ್ಕೆ ಕ್ರಮ ತಗೋಬೇಕು ಅಂತೇಳಿ ನಾನು ವಿನಯಪೂರ್ವಕವಾಗಿ ಆಗ್ರಹಪಡಿಸ್ತೇನೆ.
ಈಗ ನಿಮ್ಮ ನಿಮ್ಮ ಪಕ್ಷದ ಒಬ್ಬ ಶಾಸಕರ ವಿಧಾನಸಭಾ ಕ್ಷೇತ್ರದಲ್ಲಿ ತಾವು ತಮ್ಮ ಆಪ್ತ ವ್ಯಕ್ತಿಯ ಪರವಾಗಿ ನೀವು ಅಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸೊ ಇದು ಬೇರೆ ರೀತಿ ಸಂದೇಶ ಕೊಡ್ತಾ ಇದೆ ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮಾತು ಕೇಳಬೇಕು.
ನೋಡಿ, ನಾನು ಮಾಲೂರಿನ ಶಾಸಕರು ಒಂದೇ ಪ ಗಲಾಟೆ ಎಂಬ
ಹೇಳೋಣ.
ನಾನು ನಾನು ಮಾಲೂರಿನ ಶಾಸಕರು ಕೂಡ ಒಂದೇ ಪಕ್ಷದವರು. ಯಾವುದೇ ರೀತಿಯ ಪಕ್ಷ ವಿರೋಧಿ ಚಟುವಟಿಕೆಗಳು, ಕಾಂಗ್ರೆಸ್ಗೆ ಮಾರಕವಾಗತಕ್ಕಂಥ ಯಾವುದೇ ಕಾರ್ಯಕ್ರಮಗಳನ್ನು ನಾನು ಭಾಗವಹಿಸ್ತಾ ಇಲ್ಲ. ಕಾಂಗ್ರೆಸ್ ಹೊರತು ಕಾಂಗ್ರೆಸ್ಗೆ ಬಿಟ್ಟು ನನಗೆ ಎಲ್ಲ ಪಕ್ಷದಲ್ಲೂ ಕೂಡ ಸ್ನೇಹಿತರಿದ್ದಾರೆ. ಇವತ್ತು ಹಿಂದೆ ದಳದಿದ್ದಂಥ ಮಂಜುನಾಥ್ ಗೌಡ ನನ್ನೊಟ್ಟಿಗೆ ಶಾಸಕರಾಗಿದ್ದಂಥವರು. ವಿಡಿ ಹೂಡಿ ವಿಜಯಕುಮಾರ್ಗೂ ನಮಗೂ ಒಂದು ವ್ಯವಹಾರದ ರೀತಿಯಲ್ಲಿ ವ್ಯಾವಹಾರಿಕವಾಗಿ ಸಂಬಂಧ ಇದೆ. ಹೀಗಾಗಿ ನಾನು ಆ ಸಂಬಂಧ ವಿಚಾರವಾಗಿ ವಿಶ್ವಾಸದಲ್ಲಿ ಭಾಗವಹಿಸಿದ್ದೇನೆ ವಿನಃ ಪಕ್ಷದ ವಿಚಾರ ಬಂದಾಗಲ್ಲ. ಪಕ್ಷದ ವಿಚಾರ ಬಂದಾಗ ನಾನು ಕಟ್ಟ ಕಾಂಗ್ರೆಸ್ಸಿಗ. ಯಾವುದೇ ಕಾರಣ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ, ಕಾಂಗ್ರೆಸ್ ಪಕ್ಷದವರಿಗೆ, ಕಾಂಗ್ರೆಸ್ನ ಹೈಕಮಾಂಡ್ಗೆ ನೋವಾಗದ ರೀತಿಯಲ್ಲಿ, ಕಳಂಕ ಬರದ ರೀತಿಯಲ್ಲಿ ನಡೆದುಕೊಂಡವನು ಎಸ್ ಎನ್ ನಾರಾಯಣ ಸ್ವಾಮಿ. ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹಾಗಾಯಿತು. ಇಲ್ಲಿ ತನಕ ಕೂಡ ಪಕ್ಷದ ಶಿಸ್ತಿನ ಸಿಪಾಯಿ ಆಗಿದ್ದೇನೆ. ಮುಂದೆ ಕೂಡ ಅದೇ ರೀತಿ ಇರಲಿಕ್ಕೆ ಬಯಸ್ತೇನೆ. ಮಾಲೂರಿಗೆ ಏನಾದರೂ ಹೋಗಿದ್ರೆ ಅದು ವಿಶ್ವಾಸಪೂರ್ವಕವಾಗಿ ಅವರ ಸ್ವಂತ ಕಾರ್ಯಕ್ರಮ ಹೋಗಿದ್ದೇನೆ ಹೊರತು ಯಾವುದೇ ಬೇರೆ ಪಕ್ಷದ ಕಾರ್ಯಕ್ರಮಗಳಿಗೆ ನಾನು ಭಾಗಿಯಾಗಿಲ್ಲ, ಭಾಗಿಯಾಗುವುದು ಕೂಡ ಇಲ್ಲ.
ಕೋಲಾರ ಜಿಲ್ಲೆಯಲ್ಲಿ ಎರಡು ಕಾಂಗ್ರೆಸ್ ಬಣಗಳಾಗಿದೆ. ಒಂದು ರೂಪಮ್ಮ ನಾರಾಯಣ ಸ್ವಾಮಿ ಒಂದಾಗಿದ್ದಾರೆ, ಮತ್ತು ಇನ್ನೊಂದು ಬೇರೆ ಬಣ ಇದೆ. ಇಬ್ರು ಒಂದಾಗಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ಎರಡನೇ ಸಿಗೆ ಕಾಯ್ತಾರ, ಅವರು ವೈಮನಸ್ಯ ಬೆಳೆದಿದೆ ಅಂತ
ನೋಡಿ, ನನಗೆ ಯಾವ ವಯೋಮನುಷ್ಯಗಳು ಇಲ್ಲಪ್ಪ, ನಮ್ಮಲ್ಲಿ ಯಾವ ಗುಂಪುಗಳು ಇಲ್ಲಪ್ಪ. ನಾವು ಒಂದೇ ಗುಂಪು, ಕಾಂಗ್ರೆಸ್ ಗುಂಪು. ಏನು ರೂಪಮ್ಮ ನಾನು ಪರಿಶಿಷ್ಟ ಜಾತಿಗೆ ಸೇರಿದವರು ಅಂತೇಳಿ ಸ್ವಲ್ಪ ದೂರ ಅಂತರ ಅವ್ರು ಕಾಯ್ಬೋದೇ ವಿನಃ ನಮ್ಮಲ್ಲಿ ಯಾವುದು ಗುಂಪುಗಾರಿಕೆ ಇಲ್ಲ, ನಮ್ಮಲ್ಲಿ ಯಾವುದು ವೈಮನಸ್ಸಿಲ್ಲ. ನಾವೆಲ್ಲ ಕಾಂಗ್ರೆಸ್ನವರೇ. ನಮ್ಮನ್ನು ಪರಿಶಿಷ್ಟ ಪಂಗಡದವರು ಅಂತೇಳಿ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ದೂರ ಇಟ್ಟಿದ್ದಾರೆ. ಅದು ಹೊರತುಪಡಿಸಿದರೆ ನನಗೆ ರೂಪಮ್ಮಾಗಲಿ ನಾವು ಯಾರು ಕೂಡ ಯಾರ ಮೇಲೆ ಕೂಡ ವೈಮನಸ್ಯ ಇಲ್ಲ.
ಇದ್ರ ಬಗ್ಗೆ ಇದ್ರ ಬಗ್ಗೆ ದೂರು ಕೊಟ್ಟಿದ್ದೀರಾ ಸರ್?
ಓಪನ್ಗೆ ಎಲ್ಲರೂ ಒಟ್ಟಿಗೆ ಬರ್ತಾರ ಶಾಸಕರು, ಕಾಂಗ್ರೆಸ್ ಶಾಸಕರೆಲ್ಲ?
ಹ್ಮ್ ನೋಡಿ, ಅವರೆಲ್ಲರೂ ಕೂಡ ಇಲಾಖೆಯವರು ಮಾಹಿತಿ ಹೋಗಿದೆ, ನನಗೂ ಮಾಹಿತಿ ಕೊಟ್ಟಿದ್ದಾರೆ. ನನ್ನ ಅವಿಭಾಜ್ಯ ತಾಲೂಕದು, ನಾನು ಭಾಗವಹಿಸ್ತೇನೆ. ಯಾರ್ಯಾರಿಗೆ ಆ ಒಂದು ಮಂತ್ರಿ ಆಗಿರ್ಬೋದು, ಸರ್ಕಾರದ ಮೇಲೆ ಯಾರೆಲ್ಲರಿಗೂ ವಿಶ್ವಾಸ ಇದೆ ಅವರೆಲ್ಲ ಭಾಗವಹಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಸರ್, ಇವಾಗ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಗೋಪಾಲ್ ರೆಡ್ಡಿ ಅವರು ಅವರು ಇತ್ತೀಚಿನ ದಿನದಲ್ಲಿ ಅವ್ರಿಗೆ ಮನಸ್ಸು ಅಸಮಾಧಾನ ಆಗ್ಬಿಟ್ಟು ಕಚೇರಿ ಕಡೆನೇ ಅವ್ರು ಬರ್ತಾ ಇಲ್ಲ. ಅಂದ್ರೆ ಒಬ್ಬ ವ್ಯಕ್ತಿ ಅವನ ಅಪಾಯಿಂಟ್ಮೆಂಟೇ ಇಲ್ಲ ಅವನು, ಆ ವ್ಯಕ್ತಿ ಒಂದು ಕಚೇರಿನ ಮುನ್ನಡೆಸ್ತಾ ಇದ್ದಾನೆ. ಚೇರ್ಮನ್, ಕಮಿಷನರ್ ಎಲ್ಲರೂ ಅಲ್ಲಿ ಓವರ್ಲುಕ್ ಮಾಡಿ ಒಬ್ಬ ವ್ಯಕ್ತಿ
ಅದನ್ನ ಇಲ್ಲ, ಅದನ್ನ ನಾವು ಕೂಡ ನಾವು ಅವ್ರು ಯಾವುದು ಅವ್ರ ಕೆಲಸದಲ್ಲಿ ಬ್ಯುಸಿ ಇದ್ರು, ನಾನು ಬ್ಯುಸಿ ಇದ್ದೆ. ಇನ್ನು ಮುಂದೆ ಆಗದ ರೀತಿಯಲ್ಲಿ ನೆಕ್ಸ್ಟ್ ಸಭೆ ಕರಿತಾ ಇದ್ದೀವಿ. ಯಾರು ಕಂಟ್ರೋಲ್ ತಗೊಂಡಿದ್ದಾನೆ ಅವನ ಕಚೇರಿಯಿಂದ ಹೊರ ಹಾಕ್ತಾ ಇದ್ದೀವಿ. ಆ ಕಮಿಷನರ್ನ ಬದಲಾಯಿಸ್ತಾ ಇದ್ದೀವಿ. ಕೆ ಡಿ ಕಮಿಷನರ್ ಬದಲಾಯಿಸಿ ಉತ್ತಮವಾದ ಕಮಿಷನರ್ ಹಾಕಿ ಒಳ್ಳೆ ಆಡಳಿತ ಕೊಡಲಿಕ್ಕೆ. ಮತ್ತು ಇವತ್ತೇನು ನಮಗೆ ಈ ಟೌನ್ಶಿಪ್ ಇದೆ, ಆ ಟೌನ್ಶಿಪ್ ಕೂಡ ಮಾಡಲಿಕ್ಕೆ ಪ್ರಯತ್ನಗಳನ್ನ ಮುಂದುವರಿಸಿದ್ದೇನೆ. ಖಂಡಿತವಾಗಿ ಕೂಡ ಅವೆಲ್ಲವನ್ನು ಮಾಡ್ತೇನೆ.
ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷಕ್ಕೆ ಮಾಹಿತಿನೇ ಇಲ್ಲದೆ
ಅದು ಈಗ ಬೇಡ, ಅದಲ್ಲ ಇದು ಇದು ಪ್ರಸ ಈ ಸಂಸ್ಥಾನ ಅಲ್ಲ.
ಸರ್ ಹೇಳಿ ಸರ್.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತಿನ ದಿನ ನನ್ನ G R bar and restaurant open ಮಾಡೋಕ್ಕೆ ಬಂದಿರುವಂಥ ನಮ್ಮ ಜನಪ್ರಿಯ ಶಾಸಕರು ನಾರಾಯಣ ಸಮಣ್ಣವರು, ಮತ್ತು ನಮ್ಮ ಪಿ ಎಲ್ ಬ್ಯಾಂಕಿನ ಅಧ್ಯಕ್ಷರಾದ ರಗಣ್ಣವರು, ಮತ್ತು ಮಾಜಿ ಅಧ್ಯಕ್ಷರಾದ ಎಚ್ ಕೆ ನಾರಾಯಣ ಸಮಣ್ಣವರು, ಮಾಜಿ ಎ ಪಿ ಎಂ ಸಿ ಅಧ್ಯಕ್ಷರಾದ ಎಸ್ ಗೌಡ್ರು, ಮತ್ತು ಸ್ನೇಹ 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 ಸಂಸ್ಥೆಯ ಜಿ ರಮೇಶ್ ಅಣ್ಣವರು, ಮತ್ತೆ ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು ಮಾದೇವಣ್ಣವರು, ಮತ್ತೆ ಎಲ್ಲ ನಮ್ಮ ಮುಖಂಡರು ರಾಮಣ್ಣವರು, ಎಚ್ ಎನ್ ಮೇಷ್ಟ್ರು, ಮತ್ತೆ ನಮ್ಮ ಅಂಬರೀಷ್ ಅವರು, ಮತ್ತೆ ನಮ್ಮ ವೆಂಕಟರಾಮಣ್ಣವರು, ನಮ್ಮ ಎಸ್ ಬಿ ಹಳ್ಳಿ ಮಂಜುನಾಥ್ ಅವರು, ಮತ್ತೆ ಕಾವೇರಿನಹಳ್ಳಿ ಕೃಷ್ಣಪ್ಪನವರು, ದಾಸರಹಳ್ಳಿ ಕೇಶವರಾಜ್ನವರು, ಎಲ್ಲ ನಮ್ಮ G R bar and restaurant ಆಶೀರ್ವಾದ ಮಾಡಿದ್ದಕ್ಕೆ ನಮ್ಮ ಎಲ್ಲ ಮುಖಂಡರಿಗೂ ಧನ್ಯವಾದಗಳು ತಿಳಿಸ್ತೇನೆ.
ಎಷ್ಟು ಖುಷಿ ಆಗುತ್ತೆ ಸರ್?
ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ತೊಂದರೆಗಳು ಕೊಟ್ಟಿದ್ರು. ನಮ್ದು ಯಾವ್ದು ದೇವರ ಅಡ್ಡ ಆತಂಕಗಳು ಇರದೆ ನಮ್ ಬಾರ್ ಓಪನ್ ಆಗಕ್ಕೆ ಎಲ್ಲ ಸುಗಮ ಆಯ್ತು. ಅದ್ರ ಶಾಸಕರ ಸಹಾಯ ಆಯಿತು. ನಾನು ನಂದು ಒಂದು ಇದಿತ್ತು, ನಾನೇ ಧೈರ್ಯವಾಗಿ ಮಾಡ್ಕೊಂಡ್ ಬಂದು ಇವತ್ತು ಸಂಸ್ಥೆ ಓಪನ್ ಮಾಡಿದ್ದೀನಿ ಸರ್.